ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಾರೆ ಆ ನಿರ್ಧಾರಕ್ಕೆ ನಾವೆಲ್ಲರೂ ಭದ್ರ ನಾನು ಸುಧಾಕರ್ ಎಲ್ಲ ಇದ್ದೀನಿ ಭದ್ರಾಗಿರ್ತೇವೆ ಹೈಕಮಾಂಡ್ ಯಾವುದೇ ತೀರ್ಮಾನ ತಗೊಂಡ್ರು ಯಾವುದೇ ತೀರ್ಮಾನ ನಾವು ಆ ತೀರ್ಮಾನ ಟೈಮಲ್ಲಿ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿದ್ರು ಸರ್ ಇವಾಗ ನೋಡಿದ್ರೆ ಹೈಕಮಾಂಡ್ ಹೇಳಿದ್ರೆ ನಾನು ರೆಡಿ ಇದ್ದೀನಿ ಅಂತ ಅವತ್ತು ಅವರು ನಾನೇ ಸಿಎಂ ಅಂತ ಹೇಳಿ ಲಾಸ್ಟ್ ಅಲ್ಲಿ ಹೇಳೇ ಇರ್ತಾರೆ ಹೈಕಮಾಂಡ್ ಹೇಳಿದ್ರೆ ಮಾತ್ರ ಅಂತ ಹೈಕಮಾಂಡ್ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತದೆ ನನ್ನ ಜೊತೆಗೊಂಡಂತೆ ಸುಧಾಕರ್ ಸಾಹೇಬ್ ಜೊತೆಗೊಂಡಂತೆ ಡಿ ಸಿ ಎಮ್ ಜೊತೆಗೊಂಡಂತೆ ಮುಕ್ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಒಳಗೊಂಡಂತೆ ಎಲ್ಲರೂ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಭದ್ರಾಗಿರ್ತೀವಿ ಅಂತಾನೆ ಚೀಫ್ ಮಿನಿಸ್ಟರ್ ಯಾವತ್ತು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ನಮಗೆ ಎಲ್ಲರಿಗೂ ಅವ್ರವ್ರದ್ದು ಅಕ್ಕಿದೆ ರೀ ತಪ್ಪೇನಿದೆ ಕೇಳೋದ್ರಲ್ಲಿ ಎಲ್ಲರೂ ಎಲ್ಲಾರು ಪ್ರಸ್ತುತ ಖಾಲಿ ಇಲ್ಲ ಬಟ್ ಕ್ಲೈಮ್ ಮಾಡೋದು ಅದು ಕರೆಕ್ಟ್ ಇದೆ ಯಾರು ಕ್ಲೈಮ್ ಮಾಡೋದು ತಪ್ಪಿಲ್ಲ ನೋಡಿ ಸರ್ ಈಗ ಅವರವ್ರ ಜಾತಿ ಜನಾಂಗಗಳ ಪರವಾಗಿ ದಲಿತರಾಗಲಿ ಬ್ಯಾಕ್ವರ್ಡ್ಸ್ ಆಗಲಿ ಮೇಲ್ಜಾತಿಯವರಾಗಲಿ ಎಲ್ಲರೂ ಕೇಳುವಂಥ ಬಟ್ ಏನೇ ತೀರ್ಮಾನಗಳಾದರೂ ಎ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ ಇದ್ದಾರೆ ರಾಹುಲ್ ಗಾಂಧಿ ಸಾಹೇಬ್ ಇದ್ದಾರೆ ನಮ್ಮ ವೇಣುಗೋಪಾಲ್ ಸಹ ಅವ್ರು ತೀರ್ಮಾನ ಮಾಡ್ತಾರೆ ಮುಖ್ಯಮಂತ್ರಿಗಳನ್ನ ಕುಡಿಸ್ಕೊಂಡು ಯಾವ ಥರ ಏನು ಮಾಡಬೇಕು ಅಂತ ರೀಶಪಲ್ ಆಗಲಿ ಈ ರಾಜ್ಯದ ನಾಯಕತ್ವವಾಗಲಿ ತೀರ್ಮಾನ ಆಗುವಂಥದ್ದು ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿರೋದು ಕೂಡ ಒಂದು ಇಂಟ್ರೆಸ್ಟಿಂಗ್ ಯಾಕೆ ಕೆ ಶಿವಕುಮಾರ್ ಅವರು ಡೆಲ್ಲಿ ನಾನು ಹೋಗಿದ್ದೆ ಅಲ್ಲ ಕಳೆದ ವಾರ ತಪ್ಪೇನೈತೆ ಕೃಷ್ಣಗೌಡರು ತಪ್ಪೇನೈತೆ ಕೃಷ್ಣ ಬೈರೇಗೌಡರು ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ನಾನು ಲಾಸ್ಟ್ ವೀಕ್ ಹೋಗಿದ್ದೆ ತಪ್ಪೇನಿದೆ ನಮ್ದು ಕೆಲ್ಸಗಳು ಇರ್ತವೆ ನಮ್ಮ ಕೆಲಸ ಹೈಕಮಾಂಡ್ ಭೇಟಿ ಮಾಡೋದಿರ್ತದೆ ನಮ್ದೇನೂ ಇರ್ತವೆ ನಮ್ಮ ವೈಯಕ್ತಿಕ ಕೆಲಸಗಳು ಇರ್ತವೆ ಅದರಿಂದ ಯಾರು ಡೆಲ್ಲಿ ಹೋಗ್ಬಾರ್ದು ಗೊತ್ತಿಲ್ಲ ರೀ ಅದೆಲ್ಲ ನಮ್ಮ ಮಟ್ಟದಲ್ಲಿ ಮಾತಾಡ್ತಾರಾ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಬರ್ತದೆ ಏನ್ ತೀರ್ಮಾನ ಮಾಡಿ ಏನ್ ಮಾತುಕತೆ ಆಗಿದೆ ಅಂತ ಅವ್ರನ್ನೇ ವಿಚಾರ ಬರುತ್ತಲ್ಲ ಸರ್ ಹೇಳ್ತಾ ಅಂತ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಹಕ್ಕು ಮಣ್ಣೆ ಮಾಡೋದ್ರಲ್ಲಿ ಏನ್ ತಪ್ಪಿದೆ ದಲಿತರು ಕೇಳಕ್ಕೂ ಹಕ್ಕಿದೆ ಎಲ್ರು ಕೇಳಕ್ಕೂ ಹಕ್ಕಿದೆ ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇನ್ನೊಂದು ಮತ್ತೊಂದು ಆಗ್ಬೇಕು ಅಂತ ಎಲ್ಲರಿಗೂ ಅವ್ರ ಹಕ್ಕನ್ನ ಪ್ರತಿಪಾದನೆ ಮಾಡುವಂಥದ್ದು ಆಂತರಿಕ ಪ್ರಜಾಪ್ರಭುತ್ವವನ್ನು ಕೊಟ್ಟಿರೋದು ಕಾಂಗ್ರೆಸ್ ಪಾರ್ಟಿ ನಮ್ಮದೇನು ನಾವು ಪಪ್ಪೆಟ್ಸ್ ಬಿ ಜೆ ಪಿಯವ್ರ ಥರ ನಮ್ಮ ಪಕ್ಷ ಅಲ್ಲ ನಮ್ಮ ಪಕ್ಷ

ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರು ತೆಗೆದು ನಮ್ಮ ಕೊಡ್ರಿ ಅಂತ ಯಾರೂ ಕ್ಲೇಮ್ ಮಾಡ್ತಾ ಇಲ್ಲ ಯಾವುದಾದ್ರೂ ಸಂದರ್ಭ ಬಂದರೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದಾರೆ ಯಾರಿಗೆ ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ಬೇಕಾ ಏನೋ ಯಾರೋ ಮುಖ್ಯಮಂತ್ರಿ ಆಗ್ಬೇಕಂತ ಹೈಕಮಾಂಡ್ ತೀರ್ಮಾನ ಬಲಗೈ ಬಂಟರು ಅಂತ ಹೇಳ್ತೀರಾ ನೀವು ಕಾಂಗ್ರೆಸ್ ಪಕ್ಷದ ಬಲಗಾಯಿ ಭಟ್ ಜೊತೆಗೆ ಸಿದ್ದರಾಮಯ್ಯ ಎಲ್ಲರಿಗೂ ನಾನು ಸುಧಾಕರ್ ಸಿದ್ದರಾಮಯ್ಯವ್ರಿಗೂ ಬಲಗಾಯಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಬಲಗಾಯಿ ಬಂದರು ಅದಾದರೂ ಹಲವಾರು ಡಿನೈ ಮಾಡಿದ್ಯಾರು ಡಿನ ಹೇಳ್ತಾ ಇದ್ದೀನಿ ಹೈಕಮಾಂಡ್ ನಿರ್ಧಾರ ಮಾಡ್ತಿದೆ ಯಾರು ಸಂದರ್ಭದಲ್ಲಿ ಯಾವ ಮಾಡ್ಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವ್ ಹೆಂಗ್ ಹೇಳಕ್ ಜೂನಿಯರ್ಸ್ ಈ ಮುಖ್ಯಮಂತ್ರಿ ಸ್ಥಾನ ಬಗ್ಗೆ ನನಗೂ ನನ್ಗೂ ಸುಧಾಕರ್ ಇನ್ನೂ ವಯಸ್ಸು ಆಗಿಲ್ಲ ಅಷ್ಟು ಕೆಪಾಸಿಟಿನೂ ಬಂದಿಲ್ಲ ಸಚಿವ ಸ್ಥಾನಕ್ಕೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಚರ್ಚೆ ಸುಮಾರು ಜನ ಕಾಯ್ತಾ ಇದಾರೆಗೂ ಅಧಿಕಾರ ಇದೆ ನಂಜೇಗೌಡ್ರಿಗೂ ಅಧಿಕಾರ ಇದೆ ಕೇಳಲಿಕ್ಕೆ ಎಲ್ರಿಗೂ ಅಧಿಕಾರ ಇದೆ ಕೇಳ್ಬೋದು ಕೇಳೋದ್ರಲ್ಲಿ ತಪ್ಪೇನಿಲ್ಲ ನಂಜೇಗೌಡರು ಆಲ್ಸು ನಮ್ಮ ಸೀನಿಯರು ತಾಲೂಕ್ ಪಂಚಾಯತಿ ಮೆಂಬರಿಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರಿಂದ ಕೆ ಎಮ್ ಎಫ್ ಅಧ್ಯಕ್ಷರಿಂದ ಭಾಳಷ್ಟು ಅಧಿಕಾರಗಳನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಅನುಭವಿಸಿದ್ದಾರೆ ಅವ್ರಿಗೂ ಕೇಳುವಂಥ ಎಲ್ಲ ಅರ್ಹತೆ ಇದೆ ನಂಜೇಗೌಡ ನವೆಂಬರ್ ಕ್ರಾಂತಿ ಏನು ಸರ್ ಯಾರು ಹೇಳಿದ್ದಾರೆ ಬಿ ಜೆ ಪಿ ಅವರೇ ಕೇಳಿ ನೋಡಿರಿ ಬಿ ಜೆ ಪಿ ಅವರಲ್ಲಿ ಕಾಂತಿ ಆಗ್ಬೋದು ಬಿ ಜೆ ಪಿ ಅವರಲ್ಲಿ ನನ್ನ ಪ್ರಕಾರ ಅವರು ಪಕ್ಷದಲ್ಲಿ ಕ್ರಾಂತಿ ಆಗೋಕ್ಕೆ ಸಾಧ್ಯಪ್ಪ ಏನು ಸರ್ ಯಾರು ಇದಿಲ್ಲ ಯತ್ನಾಳ್ ಅವ್ರನ್ನ ಕಿತ್ತಾಡ್ತಾರೆ ಯಾರವ್ರು ವಿಜೇಂದ್ರವ್ರು ವಿಜೇಂದ್ರ ಅಂತದ್ರು ಅಶೋಕ್ ಅವರವ್ರ ಅಶೋಕ್ ಇನ್ಯಾರಾವ್ ಬರ್ ಅವ್ರದ್ದು ಫಸ್ಟ್ ಕ್ರಾಂತಿ ಅವ್ರದ್ದು ನಮ್ಮ ಕ್ರಾಂತಿನಿಂದ ಭ್ರಾಂತಿ ಮುಂದಕ್ಕೆ ಹಾಕಿದ್ದೀವಿ ಅವೇನ ಮುಂದಕ್ಕೆ ಹಾಕಿದ್ವಿ ಇಲ್ಲಪ್ಪ ಹಂಗೇನೆ ಸಿಎಂದು ನೋಡಿ ರಾಜ್ಯದ ಮುಖ್ಯಮಂತ್ರಿ ಅವರು ಹಲವಾರು ಕಡೆ ಅಪಾಯಿಂಟ್ಮೆಂಟ್ ಇರ್ತವೆ ಕೆಲವು ಸರಿ ರೀಸ್ಟ್ರಕ್ಚರ್ ಮಾಡ್ತಾ ಇರ್ತಾರೆ ಅದೇ ತರ ಮುಂದಕ್ಕೆ ಹಾಕಿದ್ವಿ ಬರ್ತಾರೆ ಈ ವರ್ಷದಲ್ಲೇ ಬರ್ತಾರೆ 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 ಇಲ್ಲ ಇಲ್ಲ ಯಾಕೆ ಎರಡು ವರ್ಷ ಅಲ್ಲ ನಾನೇ ತರ್ಕೊಂಡು ಒಂದು ವರ್ಷ ವರ್ಷ ಇಲ್ಲ ಇಲ್ಲ ಬಂಗಾರಪೇಟೆಗೊಂದ್ಸರಿ ಒಂದ್ಸರಿ ಬಂದಿದ್ರು ಮೀಟಿಂಗ್ ಆಯ್ತಲ್ಲ ಮುಖ್ಯಮಂತ್ರಿಗಳು ಎರಡು ಸರಿ ಬಂದಿದ್ರು